ವಿಶ್ವ ತೆಂಗು ದಿನಾಚರಣೆ ಅಂಗವಾಗಿ ರಾಮನಗರದಲ್ಲಿ ನಿನ್ನೆ ಏರ್ಪಡಿಸಿದ್ದ ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮವನ್ನು ಕೇಂದ್ರ ರೈತ ಕಲ್ಯಾಣ ಸಚಿವ ರಾಮನಾಥ್ ಠಾಕೂರ್ ಉದ್ಘಾಟಿಸಿ ಪ್ರದರ್ಶನ ಮಳಿಗೆಯನ್ನು ವೀಕ್ಷಿಸಿದರು. ತೆಂಗು ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಪ್ರಭಾತ್ ಕುಮಾರ್ ಸೇರಿದಂತೆ ಮಂಡಳಿಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಬೇಕಾಗಿ ಕೋರ್ತಾ ಇದ್ದೇನೆ ಉದ್ಘಾಟನೆಯನ್ನ. ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ ಡಾಕ್ಟರ್.
ಬಳಿಕ ಅವರು, ವಿಶ್ವದಾದ್ಯಂತ ತೆಂಗು ಬೆಳೆಯುವ ರಾಷ್ಟ್ರಗಳ ಪೈಕಿ ಭಾರತ ಮೂರನೇ ಸ್ಥಾನದಲ್ಲಿದ್ದು, ಮೊದಲ ಸ್ಥಾನಕ್ಕೇರಲು ತೆಂಗು ಬೆಳೆಗಾರರು ಶ್ರಮಿಸಬೇಕು. ನೈಸರ್ಗಿಕ ಕೃಷಿ ಮೂಲಕ ತೆಂಗು ಉತ್ಪಾದನೆಯನ್ನು ಮತ್ತಷ್ಟು ಹೆಚ್ಚಿಸುವತ್ತ ಗಮನಹರಿಸಬೇಕು ಎಂದು ಕರೆ ನೀಡಿದರು. ತೆಂಗು ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ತೆಂಗು ಬೆಳೆ ಅಭಿವೃದ್ಧಿ ಮಂಡಳಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಮಣ್ಣಿನ ಫಲವತ್ತತೆ ದಿನೇ ದಿನೇ ಕ್ಷೀಣಿಸುತ್ತಿದ್ದು, ಇದರಿಂದ ಮಾನವನ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ರೈತರು ನೈಸರ್ಗಿಕ ಕೃಷಿಗೆ ಹೆಚ್ಚು ಒತ್ತು ನೀಡುವ ಮೂಲಕ ಮಾನವನ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆಯಾಗಲು ಸಹಕರಿಸಬೇಕು ಎಂದು ಹೇಳಿದರು.
मेहनत करने में, अपने और अपने परिवार के बच्चों को आगे बढ़ाने में यह संकल्प के साथ आप निर्णय लें कि जितनी भूमि पर नारियल को आप उपजा रहे हैं उससे मेरा परिवार चल रहा है अथवा नहीं चल रहा है। इसी उद्देश्य के साथ आप नारियल विश्व नारियल दिवस को सफल बनाने का काम करेंगे।
ಡಾ ಪ್ರಭಾತ್ ಕುಮಾರ್, ಕೃಷಿಯಲ್ಲಿ ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿಕೊಂಡಿರುವುದರಿಂದ ತೋಟಗಾರಿಕಾ ಬೆಳೆಗಳಲ್ಲಿ ಇಳುವರಿ ಹೆಚ್ಚಾಗಿದ್ದು, ಇದರಿಂದ ರೈತರಿಗೂ ಪ್ರಯೋಜನವಾಗುತ್ತಿದೆ ಎಂದು ತಿಳಿಸಿದರು.
क्या हो रहा है, जो कोकोनट की मोनोकल्चर है उसको इंटीग्रेटेड में ले आइए, harvest the water there itself, produce your आपको वर्मी कंपोस्ट के लिए we are giving money, for FYM we are giving money, for the neem cake we are giving the money. तो आप क्या कर सकते हैं, in this natural resources you can use, harvest the water in your field itself and make a circular system of production. तो we can say कि हमारा जो नारियल हुआ है वो नारियल बहुत अच्छा है प्रकृति के लिए है, that is through the nature only.